ಶಿವನ ಸಮುದ್ರದಲ್ಲಿ ಹರಿಯುವಂತ ತಾಯಿ ಕಾವೇರಿ, ಶಿವನ ಸಮುದ್ರದಲ್ಲಿ ಇರುವಂತ ಆದಿಶಕ್ತಿ ಮಾರಮ್ಮನ ದೇವಸ್ಥಾನ, ಶಿವನ ಸಮುದ್ರದಲ್ಲಿ ಇರುವಂತಹ ನೂರಾರು ವರ್ಷದ ಹಳೆ ಸೇತುವೆ. ಸೊ ನಮಸ್ಕಾರ ಗಾಯ್ಸ್ ಎಲ್ಲಾರ್ಗು. ನಾನು ಇವತ್ತು ಶಿವನ ಸಮುದ್ರ ಹೋಗ್ತಾ ಇದ್ದೀನಿ. ನಮ್ಮ ಮಚ್ಚ ಬೆಳಗ್ಗೆ ಆರೂವರೆಗೆ ಫೋನ್ ಮಾಡ್ದ ಬಾ ಅಂದ್ಬಿಟ್ಟು. ಬಂದ್ ನೋಡಿದ್ರೆ ನಮ್ಮ ಇಂದಿರಾನಗರ ಮೆಟ್ರೋ ಕೆಳಗಡೆ ಶ್ರೀ ಮಾದೇಶ್ವರ ಟ್ರಾವೆಲ್ಸ್ದು ಬಸ್ಸು ನಿಂತ್ಕೊಂಡೈತೆ. ಅರ್ಧ ಜನಗಳು ಬಂದ್ಬಿಟ್ಟು ಕೂತ್ಕೊಂಡು ಬಿಟ್ಟವ್ರೆ, ಅಂದ್ರೆ ಅರ್ಧ ಬಸ್ ಫುಲ್ ಆಗೈತೆ. ಯಾವಾಗ ಕರೆದಿದ್ದು, ಯಾವಾಗ ಕರ್ಕೊ ಹೋಯ್ತಾ ಇರೋದು? ಮತ್ತೆ ಎಷ್ಟು ಗಂಟೆಗೆ ಓಪನ್ ಮಾಡಿರೋದು? ಆರೂವರೆ. ಆರೂವರೆಗೆ ಫೋನ್ ಮಾಡವನೆ. ಟೈಮ್ ಎಷ್ಟಾಗದ ಈಗ?
ಇನ್ನ ಡ್ರೈವರ್ ಎಲ್ಲ ನಾಷ್ಟಕ್ಕೆ ಹೋಗ್ಬಿಟ್ಟವನ, ಇರಪ್ಪ ಒಂದ್ ನಿಮಿಷ.
ಡ್ರೈವರಾ? ಡ್ರೈವರ್ ನೀವಾಗ ತಗೋವಾಗ ತೋರ್ಸ್ರೆ. ಆರೂವರೆಗೆ ಫೋನ್ ಮಾಡವನೆ, ಎಂಟೂವರೆ ಆಯ್ತು. ಏನು ಇದು, ಇದನ್ನ ಬೇರೆ ಇಲ್ಲಿ ನಿಲ್ಲಿಸ್ಕೊಂಡು ನಾ ಆರಿಸ್ತಾ ಬಿದ್ದವನೆ. ಇದ್ಯಾವ ಇನ್ಚಾರ್ಜ ನೀನು? ಇವನ್ ಬಂದು ನಮ್ಮ ಮಚ್ಚ ಶಿವರಾಜ್ ಕಿಚ್ಚ ಅಲಿಯಾಸ್ ಮಿಲ್ಕಿ. ನಾವೆಲ್ಲ ಇವನ್ನ ಹಂಗೆ ಕರೆಯೋದು. ನಮ್ಮ ಚಾಮರಾಜನಗರ ಡಿಸ್ಟಿಕ್, ಕೊಳ್ಳೇಗಾಲ ತಾಲೂಕು. ಇಲ್ಲಿ ಏನೇ ಫಂಕ್ಷನ್ ನಡೆದ್ರು ನಮ್ಮ ಮಚ ಮಿಲ್ಕಿನೇ ಬಸ್ಗೆ ಇನ್ಚಾರ್ಜು, ಮ್ಯಾನೇಜರ್. ನಾವಿವತ್ತು ಹೋಯ್ತಾ ಇರೋದು ನಮ್ಮ ಪ್ರಕಾಶ್ ಅವ್ರ ಮನೆ ಫಂಕ್ಷನ್ ಬೀಗ್ ರೂಟಕ್ಕೆ. ಸರ್ ಬನ್ನಿ, ನನ್ಗೊಂದ್ ಚಿಪ್ಸ್ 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 ಮಾರೋರ್ ತರ ಸುತ್ತಾಡ್ತಾ ಇದೀಯಾ?
ಇವತ್ತು ನಾಳೆ ಇವತ್ತು ನಾಳೆ ಇದೆ.
ಬಸ್ ಅಂತೂ ಸ್ಟಾರ್ಟ್ ಆಗೋಯ್ತು. ಎಲ್ಲೋ ಇನ್ನೂ ಸಾಂಗೇ ಹಾಕಿಲ್ವಲ್ಲೋ, ಮಾದೇಶ್ವರನ್ ಸಾಂಗ್ ಹಾಕ್ಲಾ?
ಯಾವ ತರ ಧೈರ್ಯ ಮಾಡೋದು ಮಾದೇವ, ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು, ಹೆಂಗೆ ನಿನ್ನ ಮನ್ಸು ಗೆಲ್ಲೋದು?
ತಗೋ ಮಾದೇಶ್ವರ ನೆಕ್ಸ್ಟ್ ಸಾಂಗೆ. ಬಂಗಾರದ ಬೊಂಬೆ ನನ್ನ ಮಾತು ಕೇಳಮ್ಮ, ಇದು ಇವ್ರ ಫೇವ್ರೇಟು. ಮುಂದ್ಗಡೆ ಸಾಂಗ್ ಹಾಕೋನ್ಗೆ ಫೋನ್ ಹಾಕ್ಬಿಟ್ಟು ಗೋಳ ಹಾಕೋದು. ಹಲೋ ಲೈ, ಅವ್ನ್ ಹಿಡ್ಕೊಂಡು ಯಾಕ್ರೋ ಗೋಳ ಹಾಕತ್ತ ಇದ್ರು? ರೋಡಲ್ಲಿ ಇರೋರೆಲ್ಲ ಹೋಗಿತಾರ, ಬರ ಹಿಂಚರಿ ಬರ್ರ ಹಿಂದಕ. ಇಲ್ಲೇ ಸೀಟ್ಗಳು ಕಡಿಮೆ ಆದಿಲ್ಲ, ಇಲ್ಲಿಂದಾನೆ ಆಪರೇಟ್ ಮಾಡುವೆ ಬರ. ಐಫೋನ ಮಚ್ಚ ನಿಂದು? ಹೌದಾ? ಎಲ್ಲ ತಗಮ್ಮ ನೋಡಮ್ಮ. ಸರಿ, ಸೌಂಡ್ ಕೊಟ್ಬಿಡ ಹಂಗೆ. ತಗೋ ನೆಕ್ಸ್ಟ್ ಸಾಂಗು ರುಕ್ಕಮ್ಮ ನೂರು ಊರು ನೋಡಿ ಊರ್ ಕಡೆಗೆ ಹೋಯ್ತಾವನಲ್ಲ, ಅದಕ್ಕೆ ಇವಾಗ ಈ ಸಾಂಗು ಅಲ್ವಾ ಮಚ್ಚ? ಏ ಅಲ್ವೇನಾ? ಈ ಬಡಿದು ಬ್ರ್ಯಾಂಡೆಡ್ ಅನಿಲನಾ? ಬ್ರ್ಯಾಂಡೆಡ್ ಅನಿಲ. ಆ ಒಂದ್ರೆ ಒಂದ್ಸರಿ ಅಲ್ಕಿರ್ದ್ಬಿಟ್ಟು ಸೈಲೆಂಟ್ ಆಗಿ ಕುತ್ಕೊಬಿಡ್ತಾನೆ. ಬ್ರ್ಯಾಂಡೆಡ್ ಅನಿಲ. ಅಣ್ಣ ಅರ್ಧಂಬರ್ಧ ಅಣ್ಣ, ಅರ್ಧಂಬರ್ಧ ಅಣ್ಣ. ಅಣ್ಣ ಇದ್ಯಾಕಣ ಏನೋ ಫೀಲಿಂಗ್ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ಯಾ?
ಏನಿಲ್ಲಪ್ಪ.
ಯಾರೋ ಡವ್ ಏನಾರು ಕೈ ಕೊಟ್ಬಿಟ್ಟವಳ?
ಹಾ.
ಆ ಕಡೆ ಕುತ್ಕೊಂಡ್ ಕಾರ್ ಮೋಡ ಸರಿದು ಆ ಸಾಂಗ್ ಫೀಲ್ ಮಾಡ್ತಾ ಇದ್ಯಾ? ಕುತ್ಕೊಂಡಪ್ಪ ರೈಟಿ.
ಬೇರೆ ಹಿಡ್ಕೊಂಡ್ರಲ್ಲ.
ಅಲೋ, ಇಷ್ಟೊತ್ತ ಹಾಕಿದಲ್ಲ ಸಾಂಗು, ಇವಾಗ ಹಾಕಿದ್ಯಾ ನೋಡು, ಇದು ಸಾಂಗು. ಈ ತರ ಸಾಂಗ್ಗಳು ಹಾಕು. ಹ್ಞೂ ಸರಿ. ಹೇಳ.
ಇನ್ಶೂರೆನ್ಸ್ ಎಷ್ಟಲ?
ಲೈಫ್ ಇನ್ಸೂರೆನ್ಸ್ ಲೈಫ್ ಇನ್ಸೂರೆನ್ಸ್ ಮಾಡಿಸ್ಕತಿ ಏನೋ? ಯಾಕ?
ಇದು ಆಟೋ ಇನ್ಶೂರೆನ್ಸ್ ಎಷ್ಟಲ?
ಏಯ್ ತೆಗ್ದೇ ಬಿಟ್ನಲ್ಲ ಬಡಿ.
ಆಟೋ ಇನ್ಶೂರೆನ್ಸ್
ನಾಲ್ಕ್ ಸಾವಿರದ ಮುನ್ನೂರು ಎಲ್ಲಾ ಕಡೆ ನಾವು.
ಎಲ್ಲಿ? First party, first party.
ಹಾ ಹಾ ಫಸ್ಟ್. ಹಲೋ, ಅಯ್ಯ ಲೋಪ ನನ್ ಮಗ ಕನ್ನಡ ಹಾಕು ಅಂತ ಹೇಳಲ್ಲ. ಏಯ್ ಅಂತ ಗೊತ್ತಾಗಲ್ಲ ನಿನ್ಗ.
ಏ ಸೂಪರ್, ಸನಿನೇ ಮುಂದೆ ಬಂದ್ಬಿಟ್ಟ ನಾಷ್ಟ ಮಾಡಕ್ಕೆ.
ಇವಾಗ ಏನಕ್ ನಿಲ್ಸಿದ್ ಇವಾಗ ಇಲ್ಲಿ? ನಾಷ್ಟ ಮಾಡಾಕ?
ಹಾ, ಬ್ರೇಕ್ಫಾಸ್ಟ್.
ಓ ಹಂಗೆ ಪೆಟ್ರೋಲ್, ಗಾಡಿಗೆ ಪೆಟ್ರೋಲ್, ನಮ್ಗೆ ನಾಷ್ಟ.
ಬಾ, ನಾಷ್ಟ ಮಾಡ್ಕೊಂಡು ಹೊಟ್ಟೆ ತುಂಬ ನಾಷ್ಟ ಮಾಡು. ಅಲ್ಲಿ ಹೋಗ್ಬಿಟ್ಟು ಪೆನ್ಷನಲ್ಲಿ ಗುಂಡಾಕಣ.
ಹ್ಮ್ ಸರಿ ಮಚ್ಚ. ಸಾಂಗುಗಳು ನೀನ್ ಕನ್ನಡ ಹಾಕ್ಬೇಕು ನೀನು.
ಪಾರ್ಟಿ.
ನೀನ್ ತಮಿಳಿಗೆ ಅದ ಕಾದಲ್ ರೋಜಾಪು ಕನ್ನಡನಾ?
ಕನ್ನಡನೇ ಹಾಕಿದ್ದು, ತಮಿಳಲ್ಲ ಅದು, ಕನ್ನಡ ಅಲ್ಲ ಅದು, ಕನ್ನಡ ಅದು. ಹಾ, ಕನ್ನಡ ಅದು. ಅದು
ಲವ್ ಕೈ ಹಾಕೋ ಹಾಕೋ ಒಂದ್ ಕೈಯೇ. ಹ್ಮ್ ಏರಿಯಾ ತುಂಬಾ ಖರಾಬು. ಏಯ್ ನೀ ಕುತ್ಕೊಳ್ಳೋ. ಯಾಕ ಲೇ, ಯಾಕೋ ನೀವ್ ಇಂಡಿಯನ್ಸ್ ಹಿಂಗೆ? ಅಣ್ಣ ನಿಮ್ ಹೆಸ್ರೇನಣ್ಣ?
ಕುಮಾರ್.
ಕುಮಾರ್ ಅಣ್ಣ. ಸ್ಟಾಫ್ಸ್ಗಳನ್ನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಬೇಕಣ್ಣ ನೀವು.
ಸಾಕ್ ಬಣ್ಣ, ಈಗ ಇದೇ ಬೇಜಾನು, ಇಲ್ಲೇ ವ್ಯಾಪಾರ ಇಲ್ಲ, ನೊಣ ಹೊಡಿತಾ ಇದೀವಿ, ನಮ್ಗೆ ಕೆಲಸ ಇಲ್ಲ.
ಹಾ ಹಂಗಂತೀರಾ? ಬಳ ಹೊಡಿತಾವ್ರ ಅಣ್ಣ, ಇವನ್ನ ಕರ್ಕೊಂಡ್ಬಿಡು ಕೆಲ್ಸಕ್ಕೆ. ಬ್ರಾಂಡೆಡ್ ಅನಿಲ ಇವನ ಹೆಸರು, ಚಿತ್ರಾನ್ನ ಬ್ರ್ಯಾಂಡು. ಸಾರ್ ಏನ್ ಸಾರ್ ಗಾಡಿನ ಓಡ್ಸಿದ್ದು ನೀವು? ಸಾ ಬುಡಿ ಸಾರ್, ನೀವು ಬೇರೆ ತರ ಲೆಕ್ಕಾಚಾರ ಸಾ. ಎಕ್ಕಿ ಸಾ, ಎಕ್ಕಿ ಎಕ್ಕಿ. ಮಾದೇಶ್ವರ ಟ್ರಾವೆಲ್ಸ್ ಇದೇ ಪಂಪು ಪಾಂಡು. ಏ ಬಾಪ ಇಲ್ಲಿ ಮೈಕ್ಳುಗಳು ಎಲ್ಲೇ ಹೋದ್ರೂ ಕಂಫರ್ಟಬಲ್ ಹುಡಿಕೊಂಡ್ಬಿಡ್ತಾವ ಗುರು. ಅಲ್ಲ ಇದ್ದಿದ್ದು ಒಂದು ಸ್ಲೀಪರ್ ಬಸ್ ಸಿಟ್ಟಿಂಗ್ ಇದು. ಇವರು ಬಸ್ ಮ್ಯಾನೇಜರ್ ಇವರು. ಸುಂಡ್ರಳ್ಳಿಗೆ, ಕೊಳ್ಳೇಗಾಲಗೆ ಎಲ್ಲಿಗೆ ಹೋಗ್ಬೇಕಂದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಹಾ, ಕೊಳ್ಳೇಗಾಲ ತಾಲೂಕು ಇಲ್ಲೆಲ್ಲೇ ಹೋಗ್ಬೇಕಂದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು.
ಮಹದೇಶ್ವರ ಟ್ರಾವೆಲ್.
ಮಾದೇಶ್ವರ ಟ್ರಾವೆಲ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹೋದ್ ಶನಿವಾರ
ಇದೇನಾ ಏನ ನೀನ್ ಕುತ್ಕೊಂಡಿರೋದು ಗೊತ್ತು ಗಾಂಭೀರ್ಯ.
ಹೋದ್ ಶನಿವಾರ ಹೋಗಿದ್ದ? ಹೋದ್ ಶನಿವಾರ ಯಾರು ಹೋಗಿದ್ದ?
Comfortable is very important.
ಒಬ್ರು ನಮ್ ಫ್ರೆಂಡ್ ಮಾಡಿದ್ರು ಇದು.
ಕೊನೆದಾಗಿ ಬಸ್ಸಲ್ಲಿ ಮಜಾ ಮಾಡ್ತಾ ನಾವು ಬಂದು ತಲುಪಿದ್ವಿ ಶಿವನ ಸಮುದ್ರ. ನಮ್ ಬಾಯ್ಸ್ಗಳು ಎಲ್ಲಾರು ದೇವಸ್ಥಾನಕ್ಕೆ ಹೋಗೋಣ, ಇಲ್ಲ ಊಟಕ್ಕೆ ಹೋಗೋಣ, ಇಲ್ಲ ಈಜೊಡಿಯಕ್ ಹೋಗೋಣ ಅಂತ ಬಹಳ ಹೊತ್ತು ಡಿಸ್ಕಷನ್ ಮಾಡಿ ಕೊನೆದಾಗಿ ಡಿಸೈಡ್ ಮಾಡ್ಬಿಟ್ಟು ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡವ ಅಂತ. ಈ ದೇವಸ್ಥಾನ ಬಂದು ಶಿವನ ಸಮುದ್ರದಲ್ಲಿ ಇರುವಂತ ಬಹುಮುಖ್ಯವಾದ ದೇವಸ್ಥಾನ ಶ್ರೀ ಆದಿಶಕ್ತಿ ಮಾರಮ್ಮನ ದೇವಸ್ಥಾನ. ತಾಯಿ ಮಾರಮ್ಮ ಚಾಮರಾಜನಗರ ಜಿಲ್ಲೆಯ ಗ್ರಾಮ ದೇವತೆ ಅಂತಾನೆ ಹೇಳ್ಬೋದು. ಇಲ್ಲಿ ದಿನನಿತ್ಯ ಬಹಳಷ್ಟು ಭಕ್ತರು ಬರ್ತಾರೆ. ನಾವು ಹೋದೋ ತಾಯಿ ಮಾರಮ್ಮನ ದರ್ಶನ ಪಡೆದು ಪಾವನ ಆದೋ ಅಲ್ಲಿಂದ ಈಚೆಗೆ ಬಂದು ನೀವು ಶಿವನ ಸಮುದ್ರ ಕಡೆ ಹೋದ್ರೆ ಅಲ್ಲಿಗೆ ಹೋಗೋದ್ ಮರಿಬೇಡಿ. ಪಂಪು ಪಾಂಡು, ಮಿಸ್ಟರ್ ಪಂಪು ಪಾಂಡು ಅವರೇ, ಏನ್ ಸಮಾಚಾರ? ಇವ್ರ ಹೆಸರು ಬಂದು ಪಂಪು ಪಾಂಡು ಅಂತ. ಪಾಂಡು ನಾವೆಲ್ಲ ಅಡ್ಡ ಹೆಸರು ಇಕ್ಕಿರೋದು ಪಂಪು. ಅರ್ಥ ಆಗಿರುತ್ತೆ ಅನ್ಕೊಂತೀನಿ ನಿಮ್ಗೆ ಪಂಪ್ ಅಂತ ಏನಕ್ಕೆ ಅಂತೀವಿ ಅಂದ್ಬಿಟ್ಟು. ಪಂಪ್ ಪಾಂಡು ಅವ್ರೆ, ಅಯ್ಯೋ ಏನ್ ಹಿಂಗೋಗ್ಬಿಟ್ಟಿದೀರಿ ಪಂಪ್ ಹೊಡೆದು ಹೊಡೆದು.
ಪಂಪು ಪಿಂಪು ಅಂತ ಇದ್ ಮಾಡ್ಕೋಬೇಡಿ ಅಂತ ಹೇಳು.
ಈ ಬಡ್ಡೆವು ಬೆಂಗಳೂರಿಂದ ಅಷ್ಟು ದೊಡ್ಡ ಬಸ್ ಬಂದ್ರು ಆಟೋ ತಗೊಂಡ್ ಆಟೋ ತಗೊಂಡ್ ಬರ್ತಾವೆ. ಪಾಂಡು ಅವ್ರೆ, ಒಂಚೂರು ಪಂಪು ಕಡಿಮೆ ಹೊಡೀರಿ. ಈ ಸೇತುವೆ ಬಂದು ಹಳೆ ಸೇತುವೆ, ನೂರಾರು ವರ್ಷಗಳ ಹಿಂದೆ ಕಟ್ಟಿರೋದು. ಎತ್ತಿನ ಗಾಡಿಯಲ್ಲಿ ತಾಯಿ ದೇವಸ್ಥಾನಕ್ಕೆ ಹೋಗಕ್ಕೆ, ಕಾವೇರಿ ನದಿ ದಾಟಕ್ಕೆ ಕಟ್ಟಿರೋ ಸೇತುವೆ ಅಂತ ಹೇಳಲಾಗುತ್ತೆ. ಶಿವನ ಸಮುದ್ರದಲ್ಲಿ ಮಳೆಗಾಲದಲ್ಲಿ ತಾಯಿ ಕಾವೇರಿ ನದಿ ನೀರು ಹರಿಯೋದು ನೋಡೋದೇ ಒಂದು ಚಂದ ಅನ್ಕಳಿ. ಇಳಿದು ಈ ಜೋಡಿಯಾಣ ಅಂದ್ರೆ ನದಿ ಧುಮ್ಮಿಕ್ಕಿ ಹರಿತಾ ಇತ್ತು. ಪೊಲೀಸವರು ಯಾವುದೇ ಕಾರಣಕ್ಕೂ ನೀವು ಅಲ್ಲಿಗೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ದೂರದಿಂದನೇ ಅಮೋಘ ದೃಶ್ಯವನ್ನ ನಾನು ನೋಡ್ದೆ, ನೀವು ನೋಡ್ಕೊಳ್ಳಿ. ಒಳ್ಳೆ ಎಂಜಾಯ್ ಮಾಡ್ದೋ. ನೀವೇನ ಕೊಳ್ಳೇಗಾಲ, ಚಾಮರಾಜನಗರ, ಮಾದೇಶ್ವರನ ಬೆಟ್ಟ ಆ ಕಡೆ ಏನಾನ ಹೋದ್ರೆ ಶಿವನ ಸಮುದ್ರಕ್ಕೆ ಹೋಗೋದು ಮರಿಬೇಡಿ. ಹೋದ್ರುನು ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರು ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬೇಡಿ. ಯಾಕಂದ್ರೆ ಪರಿಸರವನ್ನ ಕಾಪಾಡೋದು ಭೂಲೋಕದಲ್ಲಿರುವಂತ ಪ್ರತಿಯೊಂದು ಪ್ರಾಣಿಯ ಕರ್ತವ್ಯ. ಅದರಲ್ಲಿ ಮನುಷ್ಯರು ನಾವು ಕೂಡ ಒಂದು ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಮಾತು ಮಸ್ತಿ ಎಂಜಾಯ್ಮೆಂಟು ಜಾಸ್ತಿ ಆಯ್ತು. ಬನ್ನಿ ಅಲ್ಲಿ ಬೀಗ್ರೂಟಕ್ಕೆ ನಮ್ಮ ಮಚ ಕಾಯ್ತಾ ಇರ್ತಾನೆ. ಒಂದ್ ಸ್ವಲ್ಪ ಪಾರ್ಟಿ ಮಾಡ್ಕೊಂಡು ಊಟ ಮಾಡ್ಕೊಬಿಡವ. ಏನಪ್ಪಾ ಹೇಳ ಮರ,
ಏನಂತ ನೋಡಪ್ಪ, ಏನಂತ ಹೆಂಗ ಹೇಳಕ್ ಬರಲ್ಲ.
ಇಷ್ಟೊತ್ತು ಇಷ್ಟೊತ್ತು ಏನ್ ಇಷ್ಟೊತ್ತು ಏನಂತ ಇದ್ದಿದ್ದು ಹೇಳು?
ಕಾಂಗ್ರೆಸ್ ಕಾಂಗ್ರೆಸ್ ನಮ್ಮ ಲೈಫಲ್ಲಿ ಹೇಳಲ್ಲ ಮಾತು.
ವಿಡಿಯೋ ಮಾಡಕ್ಕಿಲ್ವಾ ನಮ್ನ? ಅದಕ್ಕೆ ನಾವು ಲೈಕ್ ಮಾಡಲ್ವಾ, ಕಮೆಂಟ್ ಮಾಡಲ್ವಾ ನಿಮ್ಗ?
ನನ್ನ ಲೈಫಲ್ಲೇ
ಇವನು ಹೇಳ, ನೀವು ಹೇಳ್ತಾನಲ್ಲ ಕಪ್ಪೆ, ಈ ಕಪ್ಪೆ ಅಂತಾನಲ್ಲ, ಲೈಕ್ ಮಾಡಿ ಶೇರ್ ಮಾಡಿ ಏನು ಅನ್ನು.
ಬಿಡಿ ಎಷ್ಟ್ಲಾ? ಓಯ್ ತಗೋ. ಹಾ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ನಂಬರ್ ಒನ್ ಸ್ಥಾನದಲ್ಲಿ ನಾವೇ ಇರೋದು.
ಮಾಮ್ನಿ ಇಲ್ಲಿ. ಐ ಮಚ, ನಮ್ಮ ಮಾಮ್ ಮಚ.
ಲೈಕ್ ಶೇರ್ ಕಮೆಂಟ್ ಮಾಡಿ ಅನ್ನು.
ಐ ಬಾ ಮಾಮ್, ಐ ಮಚ, ಐ ಮಚ, ನಮ್ಮ ಮಾಮ್ ಮಚ.
ರೈತರ ಸಂಘದ ಅಧ್ಯಕ್ಷ. ಏ, ರೈ- ರೈತರ ಸಂಘ
ಲೈಕ್ ಶೇರ್ ಕಮೆಂಟ್ ಮಾಡಿ ಅನ್ನು.
ಏಯ್, ರೈತರ ಸಂಘದ ಅಧ್ಯಕ್ಷ,
ಮಾಮ್ ನಿಲ್ ಮಾಮ್.
Ma'am, like, share, comment.
ರೈತರ ಸಂಘದ ಅಧ್ಯಕ್ಷ
ಏಯ್ ಮ್ಯಾಮ್,
I ma'am.
ನಮ್ಮ ಭೀಮಣ್ಣ ಜೆ ಡಿ ಎಸ್ ಕಾರ್ಯಕರ್ತರು,
ಅಲ್ಲಣ್ಣ, ಇಷ್ಟೊತ್ತು ಏನು ಹೇಳ್ತಾ ಇದ್ದಲ್ಲ, ಏನ್ ಹೇಳು?
ಏಯ್ ಲೈಕ್ ಶೇರ್ ಕಮೆಂಟ್ ಅನ್ನು.
ಸಾರಿ ಅಧ್ಯಕ್ಷರು.
ಐ ಮಚ, ನಮ್ಮ ರೆಡಿ ಮಚ ಮಾಮ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಮಾಮ್ ಸೂಪರ್.
ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೇದಾಗಲಿ ಎಲ್ಲರಿಗೂ.
ಕಮೆಂಟ್, ಕಮೆಂಟ್,
ಕಮೆಂಟ್ ಹಾಕಿ
ಓ ಇಲ್ಲಿ ಮಾಡೋಣ, ಇಲ್ಲಿ ಮಾಡ್ತಾವ್ರ ಇಲ್ಲಿ.
ಇಲ್ಲ, ಗೊತ್ತಲ್ಲ, ನಾ ಅಲ್ಲಿ ಮೆಟ್ರೋ ಹತ್ರ
ಹೋಗತ್ತಾಗ.
ಓ ಇಲ್ಲಿ ಮಾಡು, ಹೇಳು ಮ್ಯಾಮ್.
ನೋಡಲ್ವಾ?
like, like,
like ಮಾಡಿ, ಶೇರ್ ಮಾಡಿ, ಕಮೆಂಟ್
ಲೈಕ್ ಮಾಡಿ, ಶೇರ್ ಮಾಡಿ,
comment.
Comment ಮಾಡಿ.
ಕಮೆಂಟ್ ಮಾಡಿ ಎಲ್ಲರೂ. ಒಳ್ಳೇದಾಗಲಿ.
ಪಾಪ ನಮ್ಮ ಮಚ್ಚ ಪ್ರಕಾಶ ಐಕ್ಳುಗಳು ಬತ್ತಾವೆ ಅಂದ್ಬಿಟ್ಟು ಹಳ್ಳಳ್ಳಿಗೂ ಹೋಗಿ ನೀರ ತಗೊಬಂದಿದ್ದ ಇಪ್ಪತ್ತೈದು ಲೀಟ್ರು. ಸಿಕ್ಕಿದ್ದೆ ಚಾನ್ಸು ಅಂತ ವಾಟ್ ತುಂಬಾ ಕುಡ್ಕೊಬಿಟ್ಟ ಗುರು. ನೀರ ಕುಡ್ದ್ಬಿಟ್ಟು ಸೀದಾ ಬಂದಿದ್ದೆ ಊಟಕ್ಕ. ಊಟದಲ್ಲಂತೂ ಕಾಂಪ್ರಮೈಸೇ ಇಲ್ಲ ಗುರು. ಚಿಕನು, ಮಟನು, ಕಬಾಬು, ಮುದ್ದೆ, ರೈಸು, ಪಾಯಸ, ಅಯ್ಯೋಯಪ್ಪ ಸೂಪರ್ ಆಗಿ ಮಾಡಿಸಿದ್ದ ಅಡ್ಗೆ ಮಾತ್ರ. ಅಡ್ಗೆ ಹೆಂಗಿತ್ತಪ್ಪ ಅಂದ್ರೆ ಬೀಗ್ರೂಟ ಅಂದ್ರೆ ಹಿಂಗಿರ್ಬೇಕು ಅನ್ನಂಗಿತ್ತು. ನಮ್ ಪಂಪು ಪಾಂಡು ನೋಡ್ರಿ ಹೆಂಗ್ ನೋಡ್ತಾವನೆ.
ಇವನು ನಮ್ಮ ಮಚ್ಚ ಗುಂಡ ಅಂದ್ಬಿಟ್ಟು ಹೊಟ್ಟೆ ತುಂಬಾ ಊಟನೂ ಮಾಡ್ಬಿಟ್ಟಿದೀನಿ, ಎಂಡನೂ ಹೊಟ್ಟೆ ತುಂಬಾ ಕುಡ್ಕೊಬಿಟ್ಟಿದೀನಿ. ತಿರ್ಗಾ ತಿಂತೀಯನೋ ತಿಂತೀಯನೋ ಅಂತ ಹಿಡ್ಕೊಂಡು ನಾನು ಪ್ರಾಣ ತಿಂತಾವನೆ. ಆ ಇಲ್ಲವನೇ ನೋಡ್ರಿ, ಇವನೇ ಮೇನ್ ಪಿಕ್ಚರು, ಇವನ ಹೆಸ್ರೇ ಪ್ರಕಾಶ, ಇವನೇ ನಮ್ಮ ಮಚ್ಚ. ಇವ್ರ ತಮ್ಮನ್ ಮದ್ವೆ ಆಗಿತ್ತು, ಅದೇ ಬಿಗ್ ರೂಟ್ಗೆ ನಾವು ಹೋಗಿದ್ದು. ಮಚ್ಚ ಪ್ರೋಗ್ರಾಮ್ ಮಾತ್ರ ಸಾಕಾತಾಗಾಯ್ತು ಮಚ್ಚ. ಪಾಯ್ಸ ಹಾಕಕ್ ನಿಂತ್ಕೊಂಡಿದ್ದ, ಜಾಸ್ತಿ ತಲೆ ತಿನ್ನಕ್ಕೂ ಆಗ್ಲಿಲ್ಲ ಅವನ್ಗೆ, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಬಿಸಿ ಆಗಿದ್ದ ಗುರು. ಇವನ್ಗೆ ಒಂದ್ ಸೋಕಿ ಅದೇ, ಆರ್ ತಿಂಗಳಿಗೊಂದ್ ಮೂರ್ ತಿಂಗಳಿಗೊಂದು ಐಫೋನ್ ಚೇಂಜ್ ಮಾಡ್ತಾನೆ ಇರ್ತಾನೆ. ಕುಬೇರಕಪ್ಪ ನಮ್ ಮಚ್ನು ಪ್ರಕಾಶ. ನೋಡ್ರಿ, ನಾನ್ ಹೇಳಿಲ್ವಾ ಫುಲ್ ಬಿಜಿ ಆಗವ್ನೆ. ಪಾಯಸ ಹಾಕ್ ಕೊಟ್ಬಿಟ್ಟು ಹೆಂಗ್ ಓಡ್ತಾ ಬಿದ್ದವ್ ನೋಡ್ರಿ. ಓಕೆ ಬನ್ನಿ, ಬಂದಿರೋ ಜನಗಳು ತಾವು ಊಟ ಹೆಂಗಿತ್ತು ಅಂತ ರಿವ್ಯೂ ತಗೊಳಮ್ಮ. ಅಣ್ಣ ಹೆಂಗೈತೆ ಗೊಜ್ಜು?
ಸೂಪರ್ ಆಗಿದೆ ಗುರು.
ಅಣ್ಣ ಹೆಂಗೈತೆ ಕಬಾಬು?
ಸೂಪರ್ ಆಗಿದೆ.
ಹೆಂಗೈತಪ್ಪ ಮುದ್ದೆ?
ಚೆನ್ನಾಗಿದೆ.
ಓ ಸುಮ್ಮನೆ ಸೂಪರ್.
ಸೂಪರ್. ಅಣ್ಣ ಊಟ ಸೂಪರ್ ಆಗಿದೆ ಅಣ್ಣ.
ಹಾ ಸೂಪರ್ ಸೂಪರ್ ಸೂಪರ್. ಇದು ನಾವು ಕುಂತಿದ್ದು ಲಾಸ್ಟ್ನೇ ಪಂಕ್ತಿ. ಅವಾಗಿಂದ ಎಷ್ಟು ಸೀಟು ಮಚ್ಚ?
ಎಲ್ಲ ನಮ್ಮ ಫ್ರೆಂಡ್ಸು ಮೆಟ್ರೋ.
ಒಂದ್ ಇಪ್ಪತ್ ಇಪ್ಪತ್ತೈದು ಪಂಕ್ತಿ ಆದ್ಮೇಲೆ ನಾವು ಕುತ್ಕೊಂಡಿರೋದು. ಊಟ ಎಲ್ಲ ಮುಗಿದ್ಮೇಲೆ ಇನ್ನೇನು ಏಕ್ ಬಿಡದೆ ಬೆಂಗಳೂರು ವಾಪಸ್ ಬಸ್ಸು. ಬಾಯ್ ಬಾಯ್ ಮಚ್ಚ. ನಮ್ ಗುಂಡ ಈ ಕಡೆಯಿಂದ ಬಸ್ಸಲ್ಲಿ ಬಂದ, ಆ ಕಡೆಯಿಂದ ಆಟೋದಲ್ಲಿ ಬರ್ತೀನಿ ಅಂದ್ಬಿಟ್ಟು ನಮ್ಗೆ ಬಾಯ್ ಬಾಯ್ ಮಾಡ್ಬಿಟ್ಟ ಗುರು. ನಾವು ಎಲ್ಲಾರ್ಗುನು ಬಾಯ್ ಬಾಯ್ ಹೋಗಿನ್ ಬತ್ತೀವಿ ಹೋಗಿನ್ ಬತ್ತೀವಿ ಹೋಗಿನ್ ಬತ್ತೀವಿ ಹೋಗಿನ್ ಬತ್ತೀವಿ ಅಂತ ಹೇಳ್ದು. ಶಿವನ ಸಮುದ್ರದಿಂದ ತಿರ್ಗಾ ನಾವು ಅದೇ ಬಸ್ಸಲ್ಲೇ ಬೆಂಗಳೂರು ಕಡೆಗೆ ಪಯಣ ಸಾಗಿಸ್ದೋ. ಇನ್ನೇನು ಗೊತ್ತಲ್ಲ, ತುಂಡೈಕ್ಳು ಸವಾಸ ಮೂರೊತ್ತು ಉಪವಾಸ. ನಮ್ ಎಂಟಪ್ಪಣ್ಣಂಗೆ ಗೋಳ ಹಾಕೊಂಡು ದುಮೋ ದುಮೋ ಅಂತ ಸಾಂಗ್ ಹಾಕೊಂಡು ಹಿಂದ್ಗಡೆ ಇರೋರ್ಗೆಲ್ಲ ತಲೆನೋವು ಬರ್ಸ್ಕೊಂಡು ಹಿಂದ್ಗಡೆ ಇರೋರೆಲ್ಲ ಆರಾಮಾಗಿ ಸಾಂಗ್ ಕೇಳ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರು. ಅದೆಲ್ಲ ನಮಗ್ ಸೆಟ್ ಆಗಲ್ಲ ಅಂದ್ಬಿಟ್ಟೆ ಬಂದ್ಬಿಟ್ಟು ಮುಂದ್ಗಡೆ ಕುತ್ಕೊಂಡ್ಬಿಟ್ಟಿದ್ದು ಡ್ರೈವರ್ ಪಕ್ಕದಲ್ಲಿ. ಸೊ ಗೈಸ್ ನೋಡಿದ್ರಲ್ಲ ಶಿವನ ಸಮುದ್ರ ಟ್ರಿಪ್ ನಮ್ದು ಹೇಗಿತ್ತು ಅಂತ ಆಲ್ಮೋಸ್ಟ್ ಎಲ್ಲ ನೋಡಿದೀರಾ ಅನ್ಕೊಂತೀನಿ. ಹೋಗಿದ್ವಿ, ಒಳ್ಳೆ ಜಾಲಿ ಇತ್ತು. ಇಲ್ಲ ನೋಡ್ರಿ, ನಮ್ಮ ಹುಡುಗ ಏನೋ ತೋರಿಸ್ತಾನೆ. ಏನೋ ಮಚ್ಚ ಇದು?
ನೆಕ್ಸ್ಟ್ ಮಾತ್ರ ನಿಮ್ಗೆ ಗಿಫ್ಟ್ ಮಾಡಿದೀವಿ ನಮ್ ಖುಷಿಯಿಂದ.
ಗಿಫ್ಟ್ ಮಾಡಿದಾರ ಡ್ರೈವರ್ ಸಾಬ್ದಿದು ನೋಡ್ರಿ. ಡ್ರೈವರ್ ಸಾಬು ಹಿಂಗ್ ಹಾಕೊಂಡು ಜಾಲಿಯಾಗಿ ಗಾಡಿ ಓಡ್ಸೋದು.
ಅಂತ ಹೇಳು.
ಹಾ ಓಕೆ, ಅವ್ರ ಕೈಯಿಂದಾನೆ ಕೊಟ್ಟವ್ರೆ, ಹಾಕೊಂಡ್ ವಿಡಿಯೋ ಮಾಡೋಣ, ಹಂಗೆ ಬೇಡ ಅಂದ್ಬಿಟ್ಟು. ಮಹದೇಶ್ವರ ಟ್ರಾವೆಲ್ಸ್ ಅಲ್ವಾಣ? ಮಹದೇಶ್ವರ ಟ್ರಾವೆಲ್ಸ್ ಬಸ್. ಏ ಮಾತ್ರ ಯಾರೋ ಸುರೇಶ್ ಅಣ್ಣ ಓನರ, ಸುರೇಶ್ ಅಣ್ಣ ಓನರು ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಇವನ್ ಸಾಂಗ್ ಹಾಕು ಅಂದ್ರೆ ಸಾಯ್ತಾ ಕೂತವನಲ್ಲ ಹೋಗೋ ಟೈಮಲ್ಲಿ. ಸೂಪರ್ ಆಗೈತೆ ಅವರು. ಬ್ರೋ ನಿಮ್ದೇನ್ ಬ್ರೋ? ಬ್ರೋ ಬ್ರೋ ಹೇಳಿ ಬ್ರೋ.
Super bro.
ಹಾ okay okay super, jolly jolly. Okay ಹೆಂಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ಸೇಫ್ ಆಗಿ ಹೋಗಿ, ಬೆಂಗಳೂರಿಗೆ ಸೇರ್ಕೊಬಿಡ್ತೀವಿ. ನಮ್ ಡ್ರೈವರ್ ಸಾಬು ನಮ್ನ ಪೀಸ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಡ್ತಾರೆ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ಬಿಡೋಣ. ಜೈ, ಬಾಯ್ ಬಾಯ್.